ಏ ಈಕಿನ, ನಾಳೆ ಆಕಾಶಾಗ ಹೆಣ್ಣು ನೋಡಕ್ಕೆ ಹೋಗೋದದಲ್ಲ, ನಮ್ಮ ತಂಗಿಗೆ ಫೋನ್ ಮಾಡಿ ಹೇಳೇನು ಬರ್ಲಾಕ? ಆಕಿ ಒಬ್ಬಾಕಿ ಇದ್ರ ಚಲೋ ಆಗ್ತದ, ಬರ್ತಾಳ ಆಕಿನೂ.
ಏನು ನಿಮ್ಮ ತಂಗಿಗೆ ಹೇಳ್ತೀವಿ? ನಿಮ್ಮ ತಂಗಿ ಬಂದು ಅಲ್ಲೇನು ಮಾಡ್ತಾ? ನಮ್ದಿಟ್ಟು ಆಗ ಕೆಲಸನೂ ಆಲಾರ್ದಂಗೆ ಮಾಡ್ತಾಳೆ. ನಮ್ಮ ಬಗ್ಗೆ ಇಲ್ಲಾರ್ದು ಇದ್ದಿದ್ದು ಎಲ್ಲ ಸೇರಿಸಿ ಬೀಗರ ಮುಂದೆ ಚಾಡಿ ಹೇಳಿ ನಮ್ಮ ಮಾನ ಮರ್ಯಾದೆ ಕಡಿಲಕ್ಕೇನು ಏನು ಜರೂರತ್ತಿಲ್ಲ. ನಿಮ್ಮ ತಂಗಿ ಬಂದು ಮಾಡೋದೇನು ಬೇಕಾಗಿಲ್ಲ. ನಾ ಎಲ್ಲ ಪಾರವಕ್ಕಾಗ ಮೊನ್ನೆ ಹೊಲ್ದಾಗ ಹೇಳೀನಿ, ಒಂದಿನ ಹೆಣ್ಣು ನೋಡೋಕ್ಕಾಗದು ಹೋಗೋದದವ, ಬರ್ಬೇಕು ನೋಡತ್ ಹೇಳೀನಿ. ಹ್ಞೂ ಅಂದಾಳ. ಇವತ್ತು ಹೋಗಿ ಕರಿತೀನಿ, ಬರ್ತಾಳಾಕಿ. ನಾನು, ನೀನು, ಆಕಾಶ, ಪಾರವಕ್ಕ ಮತ್ತು ಇನ್ನೊಬ್ರು ಯಾರನ್ನ ಹುಡುಗರಿಗೆ, ಸಣ್ಣ ಹುಡುಗರಿಗೆ ಕರ್ಕೊಂಡು ಹೋದ್ರೆ ಆಯಿತು. 5 ಮಂದಿ ಆತೀವಿ, ಹೋಗಿ ಬರಮ್. ನಿಮ್ಮ ತಂಗಿಗೆ ಏನು ಹೇಳಕ್ಕೆ ಹೋಗ್ಬೇಡ.
ಹಂಗಲ್ಲ ಈಕಿನ, ನಮ್ಮ ತಂಗಿಗೆ ಹೇಳಿಲ್ಲ ಅಂದ್ರೆ ಮತ್ತೆ ಸಿಟ್ಕೋತಾಳ. ಆಮೇಲೆ ಆಮೇಲೆ ಮದ್ವೆಗೆ ಬರಲ್ಲ ಅಂದ್ರೆ ಏನು ಮಾಡೋದು? ಅದಕ್ಕೆ ಒಂದ್ಸಲ ಹೇಳಮಂತ, ಬಂದ್ರೆ ಬರಲಕ್ಕ, ಬಿಟ್ರೆ ಬಿಡಲಕ್ಕ, ಸುಮ್ಮ ಹೇಳಮಂತ.
ನಾ ಹೇಳತ್ತೀನಲ್ಲ, ಏನೂ ಜರೂರತ್ತಿಲ್ಲ ಅಂತ ಹೇಳಿ. ಕರಿಬೇಡ ಅಂದ್ರೆ ಕರಿಬೇಡ ಅಷ್ಟೇ. ಆಕಿ ಹೇಳಿ ನಮ್ಮ ಆಗ ಕೆಲಸ ಆಲಾರ್ದಂಗೆ ಮಾಡಕ್ಕೆ ಹೋಗ್ಬೇಡ. ಹಿಂದಕ್ಕೆ 2 ಸಲ ಕರ್ಕೊಂಡು ಹೋದ್ರೆ ಆಕಿ ನಮ್ಮ ಆಕಾಶಾಗ ಗಟ್ಟಾಗದೆ ಬೀಳ್ಸಿಟ್ಟಾಳ. ಈಗ ಏನು ಹೇಳಕ್ಕೆ ಹೋಗ್ಬೇಡ. ಒಮ್ಮೆ ಮದ್ವೆ ಹೇಳಮಂತ, ಬಂದ್ರೆ ಬರ್ತಾಳ, ಬಿಟ್ರೆ ಬಿಡ್ತಾಳ. ಆಕಿ ನಿಂತೇನು ಹರ್ಕತ್ ನಿಂತಿಲ್ಲ.
ಆಯ್ತು, ನಿನಗೆ ಇಷ್ಟ ಬಂದಂಗೆ ಮಾಡು, ನೀ ಎಲ್ಲಿ ನನ್ನ ಮಾತು ಕೇಳ್ತಿ.
ಹಾಂ, ತಂಗಿಗೆ ಬ್ಯಾಡ ಅಂದ್ರೆ ಮಾರಿ ನೋಡಿ ಹೆಂಗೆ ಮಾಡ್ತೀರಿ, ಮಾರಿ ಸಿಂಡ್ರಿಸ್ಕೊಂಡು. ಏನು ನಾಟಕ ಮಾಡಕ್ಕೆ ಹೋಗ್ಬೇಡ್ರಿ ಅಣ್ಣ ತಂಗಿ. ನನ್ನ ಮಗಗೆ ಹೆಂಗೆ ಮದುವೆ ಮಾಡ್ಬೇಕಂತ ನನಗೆ ಗೊತ್ತದ. ನಾ ಹೇಳ್ದಂಗೆ ಕೇಳಿ ಸಾಕು. ನಾ ಈಗ ಪಾರಕ್ಕನ ಮನೆಗೆ ಹೋಗಿ ಕರೆದು ಬರ್ತೀನಿ. ಲಗೂನ್ ಲಗೂನೆಲ್ಲ ತಯಾರು ಮಾಡ್ಕೊ, ನಾಳೆ ಮುಂಜಾನೆನೇ ಹೋಗಮ್, ಹರಿದಾಗೆ ಹೋಗಮಂತ. ಪಾರವಕ್ಕ, ಏ ಪಾರಕ್ಕ, ಮನ್ಯಾಗಿದ್ದಿ ಏನು ಎಲ್ಲಾರು ಹೋಗ್ಯಾವ? ಪಾರಕ್ಕ, ಏ ಪಾರಕ್ಕ. ಅಯ್ಯ ಸವಿತಾ, ಬಾರ, ಮನೆಗೆ ಇದೀನಿ ಬಾ. ಎಲ್ಲಿ ಹೋಲಿ ಇಷ್ಟೊತ್ನಾಗ? ಬಾ. ಯಾಕ ಈ ಕಡೆ ಬಂದಿ ಅಲ್ಲಿ ಇಷ್ಟೊತ್ನಾಗ? ಅಯ್ಯ ಕೊಡಿ, ಅವತ್ತ ಹೇಳಿದ್ನಲ್ಲ ಹೊಲದಾಗ ನನ್ನ ಮಗಗ ಆಕಾಶಗ ಹೆಣ್ಣು ನೋಡಕ್ಕೆ ಹೋಗಮಂತ ಹೇಳಿ, ನೀನು ಬರ್ತೀನಿ ಅಂದಿದ್ದಲ್ಲ, ಅದಕ್ಕೆ ಕರೀಲಕ್ಕೆ ಬಂದಿ ನೋಡು. ಮತ್ತು ನನಗೊಬ್ಬಾಕಿಗೆ ಆದ್ರೆ ಸುಧಾರಿಸಲ್ಲವ, ನೀ ಆದ್ರ ಜರ ಹುಡುಗಿ ಹೆಂಗಳ ಏನಾಳ ಜರ ಎಲ್ಲ ನೋಡ್ತೀವಿ, ವಿಚಾರ ಮಾಡ್ತೀವಿ. ನೀ ಆದ್ರ ಸ್ವಲ್ಪ ಶಾಣಕ್ಕಿದೆಯಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಅವತ್ತು ಹೇಳಿದ್ನಲ್ಲ, ಹ್ಞೂ ಅಂದಿದ್ದಲ್ಲ, ಅದಕ್ಕೆ ಬಂದೆ ನೋಡು. ಮತ್ತು ನಾಳೆ ಏನು ಕೆಲಸ ಇಲ್ಲಿಲ್ಲವ, ಬರ್ತಿಲ್ಲ? ಅಯ್ಯ, ನಾಳೆ ಏನು ಕೆಲಸ ಇರ್ತದೆ ತಗೋ, ಬರ್ತೀನಿ ತಗೋ. ಆಕಾಶ ಹೆಣ್ಣು ನೋಡೋದು ಬಿಟ್ಟು ಇನ್ನೇನು ಕೆಲಸ ಅದ? ಹಂಗೆ ಹಿಂಗೆ ಮಾಡಿ ಒಟ್ಟಿ ವರ್ಷ ಮದುವೆ ಮಾಡ್ಬಿಡಮ್ಮ ಆಕಾಶಾಗ. ನಾ ಎಲ್ಲ ಬರ್ತೀನಿ ತಗೋ ನಾಳೆ. ಮತ್ತೆ ಎಷ್ಟಕ್ಕೆ ಹೋಗಮ್ಮ? ಜಲ್ದಿನೇ ಹೋಗಮಿಲ್ಲ? ಹ್ಞೂ, ನಾವು ನಾಳೆ ಬೆಳಿಗ್ಗೆ ಜಲ್ದಿನೇ ಹೋಗಮಂತ, ಹರಿದಾಗೆ ಬಿಡಮಂತ. ಯಾಕಂದ್ರೆ ದಾರಿನೂ ಭಾಳ ದೂರ ಅದಲ್ಲ, ಮತ್ತು ಜಲ್ದಿ ಹೋದ್ರೆ ಜಲ್ದಿ ಬರಕತ್ತದ. ಮತ್ತು ಸಂಜೆಗೆ ಬಂದು ಕರ ಹಾಲು ಬಿಟ್ಬೋದು, ಕಸ ಮುಸುರಿ ಎಲ್ಲ ಮಾಡೋದಿರ್ತದ, ಎಲ್ಲ ಮಾಡ್ಬೇಕಲ್ಲವ ಯವ್ವ. ಅದಕ್ಕೆ ಜಲ್ದಿ ಹೋಗಿ ಜಲ್ದಿ ಬರಮಂತ, ತಯಾರಾಗು ಆಯ್ತಾ? ನಾ ಬರ್ಲಾ ಏನು? ಅಯ್ಯ ನಿಂದ್ರ ಜರ ಚಾರ ಕುಡ್ದು ಹೋಗತ್ತೈತೆ, ಬಾ ಕುಂದ್ರಲ್ಲ, ಅಟ್ಟಕ್ಕೆ ಅರ್ಜೆಂಟ್ ಮಾಡತ್ತಿ. ಅಯ್ಯ ಚಾಗಿ ಏನು ಬೇಡವ ಯವ್ವ, ಮತ್ತೆ ನಾ ಯಾವಾಗಾರ ಬರ್ತೀನಂತ. ಈಗ ಹೋಗ್ತೀನಿ, ಕೆಲಸದ. ನೀ ತಯಾರಾಗಿ ನೋಡ, ನಾಳೆ ಹೋಗಮಂತ. ಅವ ನನ್ನ ಗಂಡ ಅವ್ರ ತಂಗಿ ಕರೆ ಮಂದ, ನಾ ಏನು ಬ್ಯಾಡ ಅಂತ ಹೇಳಿನಿ, ಅದಕ್ಕೆ ಶಟ್ಕೊಂಡಾನ. ಅವ ಏನು ಹೆಂಡಿ ಕೆಲಸ ಮಾಡಲ್ಲ, ಏನು ಮಾಡಲ್ಲ. ನಾ ಈಗ ಹೋಗಿ ಎಲ್ಲ ಕೆಲಸ ಮಾಡ್ತೀನಿ ಅದಕ್ಕೆ.
ಯಾಕ ಅವ್ರ ತಂಗಿಗೆ ಯಾಕೆ ಬೇಡ ತಂದಿ ಮತ್ತೆ ಕರಿಬೇಕಿಲ್ಲ? ಅಯ್ಯ ಕೋಡಿ, ಅವ್ರ ತಂಗಿಗೆ ಏನು ಕರಿತೀಯ ನೀನು? ಮೊನ್ನೆ ಎರಡು ಸಲ ಕರ್ಕೊಂಡು ಹೋದಕ್ಕ ಅವ್ರ ಬೀಗರ ಮುಂದೆ ನಮ್ಮ ಬಗ್ಗೆ ಇಲ್ಲಾರ್ದು ಇದ್ದಿದ್ದು ಎಲ್ಲ ಹೇಳಿ, ನನ್ನ ಮಗನಿಗೆ ನೌಕರಿ ಇಲ್ಲ, ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಹಂಗ ಹಿಂಗ ಎಲ್ಲ ಹೇಳತ್ತ ಹೋಗಿ ಆಮೇಲೆ ಹೋಗಿ ಅದಕ್ಕೆ ಅವರು ಕೊಡಲೇ ಇಲ್ಲ, ಗೊತ್ತಿಲ್ಲ. ಅಂತಕ್ಕೆ ಕರ್ಕೊಂಡೋಗಿ ಏನು ಮಾಡೋದದೇವ? ನನ್ನ ಮಗನ ಮದುವೆ ಮಾಡ್ದಂಗೆ ಆಕಿನ ಕರ್ಕೊಂಡು ಹೋದ್ರೆ ಅದಕ್ಕೆ ಬ್ಯಾಡ ಅಂದಿನಿ. ಅದಕ್ಕೆ ಅಂತೇಳಿ ಶಟ್ಕೊಂಡು ಕೂತಾನ ಇವತ್ತ. ಏ ತಾಯಿ, ಇಂಥ ಕೆಲಸನೇ ಮಾಡ್ತಾಳೆ ನೋಡಿ ಅಕ್ಕಿಯರ. ಯಾವತ್ತು ಬಾಯಿ ಕಾಲ ಇದೆ ಅತ್ತಕ್ಕಿಂದು. ಅವಾಗ ಹಿಂಗೆ ಇದ್ರು, ಈಗ ಹಿಂಗೆ ಏನೋ. ತನ್ನ ಮಕ್ಕಳಾದ್ರೆ ಚಂದ ಬೇಕು, ನಿನ್ನ ಮಕ್ಕಳಾದ್ರೆ ಚಂದ ಬಡ್ದು ನೋಡು. ಎಟ್ಟು ಹೊಟ್ಟೆ ಕಿಚ್ಚಿ ಗುಣ ನೋಡ ನಿನ್ನ ಕೂಡಿಗೆ. ಆಯ್ತು, ಚಲೋ ಮಾಡಿ ಆಕಿ ಹೇಳಾರ್ದೆ. ಆಕಿ ಯಾಕೆ ಹೇಳಕೋತಿ? ನೀನು ಹೇಳಕ್ ಹೋಗ್ಬೇಡ. ನಾ ಎಲ್ಲ ಏನಿಲ್ಲ, ನಾ ಬರ್ತೀನಿ ತೋ, ನಾ ಬಂದು ಎಲ್ಲ ನೋಡ್ತೀನಂತ. ಹುಡುಗಿ ಹೆಂಗದ, ಅಪ್ಪ ಹೆಂಗಾರ, ಮನೆ ಹೆಂಗದ, ಮನೆತನ ಹೆಂಗದ, ಮತ್ತು ಹುಡುಗಿ ಕೆಲಸ ಬರ್ತದ ಇಲ್ಲ ಎಲ್ಲ ಕೇಳಮಂತ. ಕೇಳಿ ಮಾಡಿ ನಾವು ಮಾಡಮಂತು. ಏನು ಹಿಂಗೆ ಮಾಡಿದ್ರೆ ಆಕಾಶನ ಮದುವೆ ಹೆಂಗಾಗಬೇಕಾ ನೀನು? ಚಲೋ ಇಲ್ಲಂದ್ರೂ ಚಲೋ ಅದತ್ ಹೇಳಿ ಮದುವೆ ಮಾಡಬೇಕು ಅವ್ರಿಗಂತಾರ ಮನುಷ್ಯರತ್ ಹೇಳಿ. ಈಕೇನ ಅಯ್ಯವ್ವ, ಸ್ವಂತ ಅಣ್ಣನ ಮಗ ಅಂತನೂ ಇದಿಲ್ಲ ಏನಕ್ಕಿಗೆ. ನಾ ಬರ್ತೀನಿ ತೋರ ನೀನ ಸರಿತಾ, ನೀ ಏನು ಚಿಂತೆ ಮಾಡಬೇಡ, ವಿಚಾರ ಮಾಡಬೇಡ. ನಾನು ನೀನು ಹೋಗಮಂತ. ಆಕಾಶಾಗ ಮತ್ತೆ ಹೇಳಿ ಇಲ್ಲ, ತಯಾರಾಗೇನಿಲ್ಲ ಮಾತಾ, ನಾಳೆ ಹೋಗಮಂತ. ನಾ ಹರದಾಗೆ ತಯಾರಾತೀನಿ, ನೀ ಹೋಗಿ ನೀನು ಮತ್ತೆ ಏನೋ ಕೆಲಸ ಎಲ್ಲ ನೋಡು, ಮಾಡ್ಕೊ, ತಯಾರು ಮಾಡ್ಕೊ. ಹಾಂ, ಆಯ್ತು ತೋರ್ವ ಆ ರೊಕ್ಕ, ನಾ ಹೋಗ್ತೀನಂತ. ಮತ್ತು ಅಂದಂಗೆ ಹೆಣ್ಣು ನೋಡಕ್ಕೆ ಹೊಂತೀವಿ, ಮತ್ತು ಅವರು ಸ್ವಲ್ಪ ಯಾಕೋ ಶ್ರೀಮಂತರಾರತ್ತ, ಮತ್ತು ಏನೇನು ತೊಗೊಂಡೋಗ ಮಾನಿನ ಕೋಡಿ. ಐತೆಗಿ, ಅಲ್ಲೇನು ತೊಗೊಂಡು ಹೋಗ್ತಿದ್ದಿ? ಅದ ಒಂದು ಚೀಟ್ ಕುಂಕುಮ ಅರ್ಶಿಣ ತಗೋ, ಒಂದಿಟ್ಟು ಸಕ್ಕರೆ ತಗೋ, ಒಂದಿಟ್ಟು ಹೂವು ತಗೋ, ಸಾಕು. ಏನು ಬಕ್ಕ ಬಕ್ಕ ತಗೋಕ್ ಹೋಗ್ಬೇಡ ಹಣಗೇನು. ಅವೇನು ಗಟ್ಟಿ ಆಗ್ತದೋ ಬಿಡ್ತದೋ, ಗಟ್ಟಿ ಆದ್ರೆ ಮುಂದೆ ಹೋಳಿ ಗುಣಕ್ಕೆ ಹೋದಾಗ ಏನಾರ ಮಾಡಮಂತ. ಸುಮ್ಮನೆ ಯಾಕೆ ತೊಗೊಂಡು ಹೋಗೋದ ನೀನು ಕೋಡಿ? ಅದ್ರಲ್ಲಿ ನೋಡಮ್ ಹುಡುಗಿ ಹೆಂಗಾಳ ಏನಾಳ ಎಲ್ಲ ನೋಡ್ಬೇಕಲ್ಲ. ಸುಮ್ಮನೆ ರೊಕ್ಕ ಖರ್ಚು ಮಾಡ್ಬೇಕು ಹೇಳಿ ನೀನು. ಸುಮ್ಮ ಅಟ್ಟೆ ಜರ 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 ತಗೋ ಸಾಕು, ಭಾಳ ತಗೋಬೇಡ ಏನು. ಹಂಗಂತಿ ಆಯ್ತು, ನೀ ಹೇಳ್ದಂಗೆ ಮಾಡ್ತೀನಿ. ಅದಕ್ಕೆ ನನಗೆ ಗೊತ್ತಾಗಲ್ಲಲ್ಲ ಮತ್ತು ಹೆಂಗಾರ ಏನು ಹೆಂಗೆ ಮಾಡೋದಂತ ಹೇಳಿ ಅದಕ್ಕೆ ನಿನಗೆ ಕೇಳಿದ್ ನೋಡಿ. ಚಲೋ ಆಯ್ತು ನೋಡುವ ನೀ ಹೇಳಿದ್ದು. ಇಲ್ಲಾಂದ್ರೆ ನಾನು 1 ಕೆಜಿ ಸೇಬು, 1 ಕೆಜಿ ದಾಳಿಂಬಿ, 1 ಕೆಜಿ ಆರೆಂಜು, ಅದೇನೇನು ಹಣ್ಣು ಬರ್ತಾವಲ್ಲ ನೀನು ತೊಗೋಬೇಕಂದಿದ್ದೆ. ಯಾಕಂದ್ರೆ ಮತ್ತು ಅವರು ಸ್ವಲ್ಪ ಶ್ರೀಮಂತರಾರತ್ತ, ಮತ್ತು ಚಲೋ ಕೊಡ್ಬೇಕಲ್ಲ, ಚಲೋ ತೊಗೊಂಡು ಹೋಗ್ಬೇಕಲ್ಲ ಅಂತ ಅನ್ಕೊಂಡಿದ್ದೆ. ಮತ್ತು ನೀ ಹೇಳಿ ಅಲ್ಲಿಗ ಆಯ್ತು, ಅಟ್ಟೆ ಮಾಡ್ತೀನಿ. ಸುಮ್ ಜರ ಜರ ತೊಗೊಂಡಿಕೆ ಹೋಗಮಂತ, ಮತ್ತೆ ಮುಂದೆ ನೋಡಮಂತ. ಅಟ್ಟೆ ಮಾಡು, ಜರ ಜರ ತಗೋ. ಶ್ರೀಮಂತರಿದ್ರೇನು ಬಡವರಿದ್ರೆ ನಾನೇನು ನೋಡಮ್ಮ, ಅವ್ರು ಎಂಥದ್ದು ನಾಷ್ಟ ಮಾಡ್ತಾರ, ಏನು ಮಾಡ್ತಾರ, ಹೆಂಗೆ ಮಾಡ್ತಾರ ನೋಡಮ್. ನೋಡ್ಕೇಸಿಂದ ಆಮೇಲೆ ಬೇಕಾದ್ರೆ ಹುಡುಗಿ ಚಂದ ಇತ್ತು, ನಮಗೆ ಪಸಂದ್ ಐತಂದ್ರೆ ಹೋಳಿಗುಣಾಗ ಏನಾರ ಚಂದನ್ ಸೀರೆ ತೊಳಮಂತ, ಚಂದನ್ ಏನಾರ ಮಾಡಮಂತ. ಈಗ ಸುಮ್ ಜರ ಜರ ತಗೋ, ಆಯ್ತಾ? ಆಯ್ತು ಅಪ್ಪಾರಕ್ಕ, ನೀ ಹೇಳ್ದಂಗೆ ಮಾಡ್ತೀನಿ. ಅಂದ್ರೆ ನಾ ಬರಲಿ, ನಾ ಇನ್ನು ಬರ್ತೀನಿ. ಮತ್ತು ಮುಂಜಾನೆ ಜಲ್ದಿ ತಯಾರಾಗಿ ನೋಡ.